ಈ ದೀಪಾವಳಿಗೆ ಹಳೆಯ ಮಣ್ಣಿನ ದೀಪಗಳನ್ನು ಮರುಬಳಕೆ ಮಾಡಬಹುದೇ ಎಂಬ ಪ್ರಶ್ನೆ ಸಾಕಷ್ಟು ಜನರಲ್ಲಿದೆ. ಆದರೆ ಮಣ್ಣಿನ ದೀಪಗಳನ್ನು ಸಾಮಾನ್ಯವಾಗಿ ಒಮ್ಮೆ ಮಾತ್ರ ಬಳಸುವುದು ಶುಭ ಎಂದು ಹೇಳಲಾಗುತ್ತದೆ. ಅವು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವುದರಿಂದ ಮರುಬಳಕೆ ಶುಭವಲ್ಲ. ಲೋಹದ ದೀಪಗಳನ್ನು ಸ್ವಚ್ಛಗೊಳಿಸಿ ಪುನಃ ಬಳಸಬಹುದು. ಒಡೆದ ದೀಪಗಳನ್ನು ಬಳಸಬೇಡಿ. ದೀಪಗಳನ್ನು ಬೆಳಗಿಸುವಾಗ ದಿಕ್ಕು, ಸಂಖ್ಯೆ ಮತ್ತು ಸ್ಥಳದ ನಿಯಮಗಳನ್ನು ಅನುಸರಿಸಿ ಲಕ್ಷ್ಮೀದೇವಿಯನ್ನು ಭಕ್ತಿಯಿಂದ ಪೂಜಿಸಿ. ಈ ವರ್ಷ ಬೆಳಕಿನ ಹಬ್ಬ ದೀಪಾವಳಿ ಅಕ್ಟೋಬರ್ ಇಪ್ಪತ್ತರಂದು ಆಚರಿಸಲಾಗುತ್ತಿದೆ. ಈ ದಿನ ಲಕ್ಷ್ಮೀ ಮತ್ತು ಗಣೇಶನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಆದಾಗ್ಯೂ ಹಿಂದಿನ ವರ್ಷದ ಹಬ್ಬಕ್ಕೆ ಬಳಸಿದ ಹಳೆಯ ಮಣ್ಣಿನ ದೀಪಗಳನ್ನು ಮತ್ತೆ ಬೆಳಗಿಸುವುದು ಶುಭವೇ ಎಂಬ ಪ್ರಶ್ನೆ ಅನೇಕರಲ್ಲಿದೆ. ದೀಪಗಳನ್ನು ಬೆಳಗಿಸುವ ಮೊದಲು ಅನುಸರಿಸಬೇಕಾದ ನಿಯಮಗಳನ್ನು ಕುರಿತು ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳಿ. ದೀಪಾವಳಿಯಂದು ಹಳೆಯ ಮಣ್ಣಿನ ದೀಪಗಳನ್ನು ಮತ್ತೆ ಬಳಸಬಹುದೇ? ಮಣ್ಣಿನ ದೀಪದ ನಿಯಮ. ಮಣ್ಣಿನ ದೀಪಗಳನ್ನು ಸಾಮಾನ್ಯವಾಗಿ ಒಮ್ಮೆ ಮಾತ್ರ ಬಳಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯಲ್ಲಿ ಒಮ್ಮೆ ಬಳಸಿದ ಮಣ್ಣಿನ ದೀಪಗಳನ್ನು ಮರುಬಳಕೆ ಮಾಡುವುದು ಶುಭವಲ್ಲ ಎಂದು ಹೇಳಲಾಗುತ್ತದೆ. ಪೂಜೆಯಲ್ಲಿ ಬಳಸುವ ಮಣ್ಣಿನ ದೀಪಗಳು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ ಎಂದು ನಂಬಲಾಗಿದೆ. ಆದ್ದರಿಂದ ಅವುಗಳನ್ನು ಮರುಬಳಕೆ ಮಾಡಬಾರದು. ಇತರ ಲೋಹಗಳಿಂದ ಮಾಡಿದ ದೀಪಗಳಿಗೆ ನಿಯಮಗಳು. ನಿಮ್ಮ ಪೂಜಾ ಕೊಠಡಿ ಅಥವಾ ಮನೆಯಲ್ಲಿ ಹಿತ್ತಾಳೆ, ಬೆಳ್ಳಿ ಅಥವಾ ಇತರ ಲೋಹದ ದೀಪಗಳನ್ನು ಬಳಸಿದರೆ ಅವುಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಬೆಂಕಿಯಿಂದ ಪುನಃ ಶುದ್ಧೀಕರಿಸಿದ ನಂತರ ಮರುಬಳಕೆ ಮಾಡಬಹುದು. ಅವುಗಳನ್ನು ಪುನಃ ಬೆಳಗಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮುರಿದ ದೀಪ ಬಳಸಬೇಡಿ. ದೀಪಾವಳಿಯಾಗಿರಲಿ ಅಥವಾ ಯಾವುದೇ ಇತರ ಹಬ್ಬವಾಗಿರಲಿ, ಒಡೆದ ದೀಪವನ್ನು ಬೆಳಗಿಸುವುದು ಶುಭವಲ್ಲ. ಇದು ಆರ್ಥಿಕ ನಷ್ಟ ಮತ್ತು ನಕಾರಾತ್ಮಕತೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಹಳೆಯ ಮಣ್ಣಿನ ದೀಪಗಳನ್ನು ಏನು ಮಾಡಬೇಕು? ದೀಪಾವಳಿ ಪೂಜೆಯ ನಂತರ ಮಣ್ಣಿನ ದೀಪಗಳನ್ನು ಪವಿತ್ರ ನದಿಯಲ್ಲಿ ಬಿಡಿ ಅಥವಾ ಪವಿತ್ರ ಮರದ ಕೆಳಗೆ ಅರಳಿ ಅಥವಾ ತುಳಸಿ ಇರಿಸಿ. ಇಲ್ಲದಿದ್ದರೆ ನೀವು ಆ ದೀಪಗಳನ್ನು ಮನೆಯ ಅಲಂಕಾರ ಅಥವಾ ಕಲಾತ್ಮಕ ಉದ್ದೇಶಗಳಿಗಾಗಿ ಬಳಸಬಹುದು. ದೀಪಾವಳಿಯಂದು ದೀಪ ಹಚ್ಚುವ ಪ್ರಮುಖ ನಿಯಮಗಳು. ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ದೀಪ ಹಚ್ಚುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಖ್ಯ ದ್ವಾರದಲ್ಲಿ ದೀಪ ಹಚ್ಚುವಾಗ ಅದರ ಜ್ವಾಲೆಯು ಒಳಮುಖವಾಗಿರಬೇಕು. ದೀಪಾವಳಿಯಂದು ದೀಪಗಳ ಸಂಖ್ಯೆ ಬೆಸವಾಗಿರಬೇಕು. ಉದಾಹರಣೆಗೆ ಐದು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರ ಎಂಟು. ನೀವು ಬಯಸಿದಷ್ಟು ದೀಪಗಳನ್ನು ಬೆಳಗಿಸಬಹುದು. ಆದರೆ ಬೆಸ ಸಂಖ್ಯೆಗಳನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ.
ದೇವಸ್ಥಾನದಲ್ಲಿ ಪೂಜೆಯನ್ನು ಪ್ರಾರಂಭಿಸುವಾಗ ಮೊದಲ ದೀಪವನ್ನು ಬೆಳಗಿಸಬೇಕು. ಸಾಸಿವೆ ಎಣ್ಣೆಯ ದೀಪಕ್ಕಿಂತ ತುಪ್ಪದ ದೀಪವನ್ನು ಹೆಚ್ಚು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಖ್ಯ ದ್ವಾರದಲ್ಲಿ, ವಾಸದ ಕೋಣೆಯಲ್ಲಿ, ಅಡುಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ, ತುಳಸಿ ಗಿಡದ ಬಳಿ, ಅರಳಿ ಮರದ ಕೆಳಗೆ ಮತ್ತು ಟೆರೇಸ್, ಬಾಲ್ಕನಿಯಲ್ಲಿ ದೀಪ ಹಚ್ಚಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಬ್ಬರು ಎಂದಿಗೂ ಒಂದರಿಂದ ಇನ್ನೊಂದು ದೀಪಗಳನ್ನು ಹಚ್ಚಬಾರದು. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪಗಳನ್ನು ಪ್ರತ್ಯೇಕವಾಗಿ ಬೆಳಗಿಸಬೇಕು. ಪೂಜೆಯ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ದೀಪ ನಂದದಂತೆ ಬಹಳ ಜಾಗರೂಕರಾಗಿರಿ. ನಿಮ್ಮ ಕೈಗಳಿಂದ ಅಥವಾ ಬಾಯಿಯಿಂದ ದೀಪವನ್ನು ನಂದಿಸಬೇಡಿ. ಇದು ಲಕ್ಷ್ಮೀ ದೇವಿಗೆ ಅಗೌರವ ನೀಡಿದಂತೆ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ದೀಪಾವಳಿಯ ಈ ಪವಿತ್ರ ಹಬ್ಬವು ಕೇವಲ ಬೆಳಕಿನ ಹಬ್ಬವಲ್ಲ. ಅದು ನಮ್ಮ ಜೀವನದಲ್ಲಿನ ಅಂಧಕಾರವನ್ನು ದೂರ ಮಾಡಿ ಜ್ಞಾನ, ಶಾಂತಿ ಮತ್ತು ಸಮೃದ್ಧಿಯ ಬೆಳಕನ್ನು ತರಲು ಸ್ಮರಣೆ ನೀಡುವ ದಿನ. ಹೀಗಾಗಿ ಈ ದೀಪಾವಳಿಯಲ್ಲಿ ನಿಯಮಗಳನ್ನು ಪಾಲಿಸಿ, ಶ್ರದ್ಧೆಯಿಂದ ದೀಪಗಳನ್ನು ಹಚ್ಚಿ ಲಕ್ಷ್ಮೀದೇವಿಯ ಕೃಪೆಯನ್ನು ನಿಮ್ಮ ಮನೆಯಲ್ಲಿ ಆಹ್ವಾನಿಸಿ. ಎಲ್ಲರಿಗೂ ಹಾರ್ದಿಕ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಜೀವನ ಸದಾ ಬೆಳಕಿನಿಂದ, ಸಂತೋಷದಿಂದ ಮತ್ತು ಆರ್ಥಿಕ ಸಮೃದ್ಧಿಯಿಂದ ತುಂಬಿರಲಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು. ಜೈ ಲಕ್ಷ್ಮೀ ಮಾಯೆ.